ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಅಕ್ಕಿಯಿಂದ ಅಕ್ಕಿ ಬೋಂಡ ಮಾಡೋದು ತೋರಿಸ್ತೇನೆ ರೀ. ಅಕ್ಕಿ ಬೋಂಡ ಅನ್ಬೋದು, ಅಕ್ಕಿ ಬಜ್ಜಿ ಅನ್ಬೋದು. ಒಂದು ತಾಸರ 2 ತಾಸರ ನೆನೆ ಇಡ್ಬೇಕು ರೀ. ನೆನೆ ಇಟ್ಟು ಇವನ್ನ ರುಬ್ಕೊಂಡು ಅಕ್ಕಿ ಬೋಂಡ ಮಾಡೋದು ನೋಡೋಣ ರೀ. ಅಕ್ಕಿ ಬೋಂಡ ಅಥವಾ ಬಜ್ಜಿ ಅನ್ಬೋದು. ಹ್ಯಾಂಗೆ ಮಾಡೋದಂತ ನೋಡೋಣ ಬರ್ರಿ. ನಾನು ಇವ ಒಂದು ತಾಸು ಮುಂಚೆ ನೆನೆ ಇಟ್ಟಿದ್ದೆ. ನಾ ಇವನ್ನ ಮತ್ತು ಸ್ವಚ್ಛಾಗಿ ತೊಳೆದು ಇಟ್ಕೊಂಡೇನಿ ನೋಡ್ರಿ. ಈಗ ಬೋಂಡ ಮಾಡೋದು ನೋಡೋಣ ರೀ. ಬೋಂಡಕ್ಕೆ ಏನೇನು ಹಾಕ್ಬೇಕಂತ ನೋಡೋಣ. ನಾನು ಒಂದು ಬಟಾಟಿ ಕುದಿಸಿಟ್ಕೊಂಡೇನಿ ರೀ. ಹಿಂಗೆ ಕುದಿಸಿ ಸಿಪ್ಪಿ ಸುಲಿದು ಈ ಥರ ಪೀಸ್ ಮಾಡಿ ಇಟ್ಕೊಂಡೇನಿ. ಮತ್ತು ಸಣ್ಣಗೆ ಮೆಣ್ಸಿನ್ಕಾಯಿ ಹೆಚ್ಕೊಂಡೇನಿ, ಸಣ್ಣಗೆ ಉಳ್ಳಾಗಡ್ಡೆ ಹೆಚ್ಕೊಂಡೇನಿ, ಕೊತ್ತಂಬರಿ ನೋಡ್ರಿ. ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಈಗ ಇವು ನೆನೆ ಹಾಕಿದ ಅಕ್ಕಿ ಅದಾವಲ್ರಿ, ಇವನ್ನ ನಾನು ಮಿಕ್ಸರ್ ಮಾಡ್ಕೋತೇನೆ ರೀ. ಮಿಕ್ಸರ್ ಸಾಚದಾಗ ಹಾಕ್ಕೊಂಡು ಮಿಕ್ಸಿ ಮಾಡಿ ತೋರಿಸ್ತೇನೆ ನೋಡ್ರಿ. ನೋಡ್ರಿ, ನಾನು ಮಿಕ್ಸರ್ ಸಾಚದಾಗ ಹಾಕ್ಕೊಂಡೇನಿ. ಇದ್ರಾಗ ನಾನು ಇವು ಕುದಿಸಿಟ್ಟಿದ್ದು ಬಟಾಟೆ ಅದಾವಲ್ರಿ ಪೀಸ್, ಇವನ್ನು ಇದ್ರಾಗ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋತೇನೆ ನೋಡ್ರಿ. ನಾನು ನೋಡ್ರಿ, ನಾನು ರುಬ್ಬಿ ಇದ್ರಾಗ ಹಾಕೀನಿ. ಇದ್ರೊಳಗೆ ನಾವು ರೀ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರಿ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡ್ರೆ, ಆಮೇಲೆ ನಾವು ಇದು ಹೆಚ್ಚಿಟ್ಕೊಂಡೇವಲ್ರಿ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಇವನು ಇದ್ರಾಗ ಹಾಕೊಂಡು ನೋಡ್ರಿ. ಭಾರಿ ಸಿಂಪಲ್ ಐತ್ರಿ, ಭಾರಿ ಟೇಸ್ಟಿ ಆಕ್ಕವು. ನೀವು ಮನ್ಯಾಗ ಟ್ರೈ ಮಾಡ್ರೆ ಭಾರಿ ರುಚಿ ಆಕ್ಕವು. ಇವನ್ನೆಲ್ಲ ಈಗ ಮಿಕ್ಸ್ ಮಾಡೋಣ್ರಿ. ಇದೆಲ್ಲ ಕಲಸ್ತೇನೆ ನೋಡ್ರಿ ಈಗ. ಅಷ್ಟು ಕಲಸಿ ನಿಮಗೆ ಭಾಳ ಅಳಕಾತ್ಪ ರುಬ್ಬುವಾಗ ಅಂತಂದ್ರೆ ಇದಕ್ಕೆ ನೀವು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಬೋದು ರೀ. ನಮ್ದು ಇಷ್ಟು ಈ ಥರ ಆಯ್ತು ನೋಡ್ರಿ. ಹಿಂಗೆ ಹಾಕ್ಬೋದು ನೋಡ್ರಿ. ಈಗ ಈ ಥರ ಇಷ್ಟು ಮಿಕ್ಸ್ ಮಾಡೇನಿ ನೋಡ್ರಿ. ನೋಡ್ರಿ, ಇದು ಎಣ್ಣೆ ಕಾದೈತಿ. ಈಗ ನಾವು ಅಕ್ಕಿಯಿಂದ ಮಾಡಿದ ಹಿಟ್ಟಿನಿಂದ ಬಜ್ಜಿ ಬಿಡೋಣ್ರಿ. ಈ ಥರ ಬಿಡ್ಬೇಕು ನೋಡ್ರಿ. ಭಾರಿ ಮಸ್ತ್ ಆಕಾವ್ರಿ, ಭಾರಿ ರುಚಿ ಆಕ್ಕಾವ.
ನೋಡ್ರಿ, ಈಗ ಇವನ್ನ ಹೊಳಸೋಣಂತ. ಒಂದು ಸ್ವಲ್ಪ ಕರಿಲ್ರಿ, ತಾವ ಬಿಡ್ತಾವವು. ಸ್ವಲ್ಪ ಕೆಂಪಾಗಲಿ. ನೋಡ್ರಿ, ಈ ಥರ ಕರ್ದಾವ. ಈಗ ಅವನ್ನ ತೆಗಿತೇನೆ ನೋಡ್ರಿ ನಾನು. ನೋಡ್ರಿ, ಎಷ್ಟು ಮಸ್ತಾಗ್ಯಾವ ನೋಡ್ರಿ. ನಮ್ಮ ಬಜ್ಜಿ ರೆಡಿ ಅದು. ಅಕ್ಕಿಯಿಂದ ಮಾಡಿದ ಬಜ್ಜಿ ನೋಡ್ರಿ, ಎಷ್ಟು ಮಸ್ತಾಗ್ಯಾವು. ಇದ್ರಾಗ ಬಟಾಟಿನೂ ಮಿಕ್ಸ್ ಐತಲ್ರಿ, ಭಾರಿ ಟೇಸ್ಟ್ ಆಕ್ಕಾವ ಇವು. ಈಗ ಟೇಸ್ಟ್ ನೋಡೋಣ ಬರ್ರಿ ಹೆಂಗಾಗ್ಯಾವಂತ. ನೋಡ್ರಿ, ಟೇಸ್ಟ್ ಹೆಂಗಾಗ್ಯಾವ ನೋಡೋನು. ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ. ನೋಡ್ರಿ, ಒಳಗೆಲ್ಲ ಹೆಂಗೆ ಬೆಂದಾವು, ಹೆಂಗಾಗ್ಯಾವಂತ ನೋಡ್ತೇನೆ ನೋಡ್ರಿ ಟೇಸ್ಟ್. ನೋಡ್ರಿ, ಟೇಸ್ಟ್ ನೋಡಿದ್ವಿ. ಖಾರ ಉಪ್ಪು ಎಷ್ಟು ಮಸ್ತ್ ಆಗ್ಯಾವ ರೀ, ರುಚಿ ಭಾಳ ಆಗ್ಯಾವು ಇವು. ಅಕ್ಕಿಯಿಂದ ನೆನೆಸಿ, ಒಂದು ತಾಸು ನೆನೆಸಿ, ಒಂದು ಬಟಾಟೆ ಇದ್ರ ಹಾಕಿ ಮಾಡಿದ್ರೆ ಅಗದಿ ಸಿಂಪಲ್ ನೋಡ್ರಿ ಮಾಡ್ಕೊಳ್ಳೋದು. ನೀವು ಮನ್ಯಾಗ ಟ್ರೈ ಮಾಡಿರಿ, ಭಾರಿ ಮಸ್ತ್ ಆಗ್ಯಾವು, ಟೇಸ್ಟ್ ಆಗ್ಯಾವು. ಉದ್ದಿನ ವಡ ತಿಂದ ಉದ್ದಿನ ವಡಾದ ಟೇಸ್ಟ್ ಆಗೈತೆ ನೋಡ್ರಿ ಇದು. ಭಾರಿ ಅಷ್ಟು ಮಸ್ತ್ ಆಗ್ಯಾವು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.